ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Come back to my channel. ಇವತ್ತು ನಾನು ನ್ಯೂ ಡಿಸೈನ್, ಯೂನಿಕ್ ಡಿಸೈನ್ ಇರುವಂತಹ ಚೈನನ್ನು ತೋರಿಸ್ತಾ ಇದ್ದೆ ನೋಡಿ. ಏನು ಸಖತ್ತಾಗಿದೆ ಅಂದರೆ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ತಾ ಇದ್ದೀನಿ. ನೋಡಿ ಎಷ್ಟು ಕ್ಯೂಟ್ ಆಗಿದೆ ನೋಡಿ, ತುಂಬ ಚೆನ್ನಾಗಿದೆ. ಟೂ ಗ್ರಾಮ್ ಗೋಲ್ಡಲ್ಲಿ ನೋಡಿ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ನೈನ್ ಹಂಡ್ರೆಡ್ ರುಪೀಸ್ ನೋಡಿ ಫ್ರೆಂಡ್ಸ್. ಇದರಲ್ಲಿ ಸೈಜ್ ಕೂಡ ಇದೆ, ಟ್ವೆಂಟಿ ಏಯ್ಟ್ ಇಂಚಸ್ ಇದೆ ಮತ್ತು ತರ್ಟಿ ಇಂಚಸ್ ಕೂಡ ಇದೆ ನೋಡಿ friends. Twenty eight inches amount ಬಂದ್ಬಿಟ್ಟು nine hundred rupees. Thirty inches chain ಬಂದ್ಬಿಟ್ಟು ನೋಡಿ ತೌಸಂಡ್ ರುಪೀಸ್ ಅಂತ ಹೇಳ್ತಾ ಇದ್ದೀನಿ ನಾನು. ಇದರಲ್ಲಿ ನೋಡಿ ಕಲರ್ ಕೂಡ ನೋಡಿ ಏನು ಸಖತ್ತಾಗಿ ಕೊಟ್ಟಿದ್ದಾರೆ ನೋಡಿ. ಸ್ನೇಕ್ ಡಿಸೈನ್ ಚೈನ್ ಕೂಡ ಇದೆ ನೋಡಿ. ಇದು ಬಂದ್ಬಿಟ್ಟು ನೋಡಿ ಕೆಳಗಡೆ ಎಲ್ಲ ಬ್ಲ್ಯಾಕ್ ಪರ್ಲ್ಸ್ ಹಾಕಿದ್ದಾರೆ, ಮೇಲ್ಗಡೆ ಎಲ್ಲ ಮೆರೂನ್ ಸ್ಟೋನ್ ಹಾಕಿದ್ರಿಂದ ತುಂಬ ಸಖತ್ತಾಗಿ ಕಾಣ್ತಿದೆ. ಈ ಕಡೆ ನೋಡಬೇಕಂದ್ರೆ ಮಲ್ಟಿ ಕಲರ್ ನೋಡಿ, ರಾಣಿ ಗೋಲ್ಡ್ ನೋಡಿರಿ. ರಾಣಿ ಗೋಲ್ಡ್ ಅಂದರೆ ಬ್ರ್ಯಾಂಡೆಡ್ ಗೋಲ್ಡೇ ನೋಡಿ, ಏನು ಸಖತ್ತಾಗಿದೆ ಅಲ್ಲ ಫ್ರೆಂಡ್ಸ್, ತುಂಬ ಚೆನ್ನಾಗಿದೆ. ಚೈನ್ ಯಾವುದೇ ಥರದ ಡ್ಯಾಮೇಜ್ ಕೂಡ ಆಗಲ್ಲ, ಎಷ್ಟು ಚೆನ್ನಾಗಿ ಸ್ಮೂತ್ ಅಂದರೆ ಸಖತ್ತಾಗಿದೆ, ತುಂಬ ಸ್ಮೂತಾಗಿದೆ ನೋಡಿ. ಬೊಂಬಾಟಾಗಿ ಕೂಡ ಇದೆ ಅಂತ ಹೇಳ್ತಾ ಇದ್ದೀನಿ ನಾನು. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ನಾನು ಏಯ್ಟೀನ್ ಇಂಚಸ್ ಇರುವಂತಹ ಕರಿಮಣಿ ನೆಕ್ಲೆಸ್ ತೋರಿಸ್ತಾ ಇದೆ ನೋಡಿ, ಅಥವಾ ಸರ ಅಂತಲೇ ತಿಳ್ಕೊಡಿ ನೋಡಿ ಫ್ರೆಂಡ್ಸ್. ಏಯ್ಟೀನ್ ಇಂಚಸ್ ಇದೆ, ತುಂಬ ಕ್ಯೂಟ್ ಆಗಿದೆ ಅಂತ ಇದ್ದೀನಿ. ವಿಕ್ಟೋರಿಯನ್ ಸ್ಟೋನ್ ಹಾಕಿದ್ದಾರೆ ನೋಡಿ, ಏನು ಸಖತ್ತಾಗಿದೆ ನೋಡಿ. ಅದು ಪರ್ಪಲ್ ಕಲರಲ್ಲಿ ಇರೋದ್ರಿಂದ ತುಂಬ ಚೆನ್ನಾಗಿ ಕಾಣ್ತಿದೆ ನೋಡಿ ಫ್ರೆಂಡ್ಸ್. ತೋರಿಸ್ತಾ ಇದೆ ನೋಡಿ, ಕ್ಲಿಯರಾಗಿ ಕಾಣ್ತಾ ಇದೆ. ಪರ್ಪಲ್ ಕಲರು ತುಂಬ ಚೆನ್ನಾಗಿದೆ. ಇದೆಲ್ಲ ಬಂದ್ಬಿಟ್ಟು ನೋಡಿ ಸ್ಟೋನ್ಗಳನ್ನ ಹಾಕಿದ್ದಾರೆ, ಇಡೀ ಸ್ಟೋನ್ನ ತುಂಬ ಚೆನ್ನಾಗಿದೆ. ಇದು ಸುತ್ತ ಉದ್ದಕ್ಕೂ ಏನು ಮಾಡಿಬಿಟ್ಟಾರೆ, ಕರಿಮಣಿನ ಹಾಕೊಂಡು ಹೋಗಿದ್ದಾರೆ. ಕರಿಮಣಿ ಸರ ಅಂತಲೇ ಹೇಳ್ಬೋದು. ಏಯ್ಟೀನ್ ಇಂಚಸ್ ಇದೆ. ಇದು ಜಸ್ಟ್ ಕಡಿಮೆ ರೇಟಲ್ಲಿ ಸಿಗ್ತಾ ಇದೆ ಫ್ರೆಂಡ್ಸ್, ನಿಮಗೆ ತ್ರೀ ಫಿಫ್ಟಿ ರುಪೀಸ್ ಸಿಗ್ತಾ ಇದೆ ನೋಡಿ. ಏನು ಸಖತ್ತಾಗಿದೆ. ಅದೊಂದು ಪೆಂಡೆಂಟ್ ಹಾಕೊಂಡು ಹೋಗ್ಬಿಟ್ರೆ ತುಂಬ ಕ್ಯೂಟಾಗಿ ಕಾಣುತ್ತೆ ನೋಡಿ. ಟೂ ಇಯರ್ಸ್ ವಾರಂಟಿ ಕೂಡ ಇರುತ್ತೆ ನೋಡಿ ಫ್ರೆಂಡ್ಸ್. ಹಿಂದ್ಗಡೆ ನೋಡಿ ನಿಮಗೆ ಲಾಕ್ ಆಗಿರುವಂಥ ಚೈನ್ ಕೂಡ ತೋರಿಸ್ತಾ ಇದ್ದೇವೆ ನೋಡಿ, ತುಂಬ ಚೆನ್ನಾಗಿದೆ. ಏಯ್ಟೀನ್ ಇಂಚಸ್ಸು. ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀವಲ್ಲ, ಕಾಂಟ್ಯಾಕ್ಟ್ ಮಾಡಿ ಆರ್ಡ್ರ್ ಕೂಡ ಮಾಡ್ಕೋಬೋದು. ತುಂಬ ಸಖತ್ತಾಗಿ ಮತ್ತು ಕ್ಯೂಟಾಗಿ ಕಾಣುತ್ತೆ ನೋಡಿ ಫ್ರೆಂಡ್ಸ್, ತುಂಬ ಮುದ್ದಾಗಿದೆ ಅಂತಲೇ ಹೇಳ್ತಾ ಇದ್ದೀನಿ. ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ಏಡಿ ಸ್ಟೋನಲ್ಲಿರುವಂತಹ ನಾನು ಲಾಂಗ್ ನೆಕ್ಲೆಸ್ ಅಂತ ತೋರಿಸ್ತಾ ಇದ್ದೆ ನೋಡಿ. ಇದೊಂದಿದ್ದರೆ ಸಾಕು ಫಂಕ್ಷನ್ಗೆ ಹಾಕೊಂಡು ಅದಕ್ಕೆ ತುಂಬ ಸಖತ್ತಾಗಿರುತ್ತೆ ಆ್ಯಂಡ್ ಗ್ರ್ಯಾಂಡಾಗಿ ಕೂಡ ಇರುತ್ತೆ. ಇದೊಂದೇ ಸಾಕು. ವಿತ್ ಇಯರಿಂಗ್ಸ್ ಕೂಡ ಇದ್ದಾವೆ ಫ್ರೆಂಡ್ಸ್. ಇದಕ್ಕೆ ಪೂರ್ತಿ ಕಂಪ್ಲೀಟಾಗಿ ಏಡಿ ಸ್ಟೋನಿಂದನೇ ಆಗಿರೋದು. ಮೇಲ್ಗಡೆ ಎಲ್ಲ ಪರ್ಲ್ಸ್ ಹಾಕೊಂಡು ಬಂದರೆ ಎಷ್ಟು ಮುದ್ದಾಗಿ ಕಾಣ್ತಾ ಇದೆ ನೋಡಿ, ಸಖತ್ತಾಗಿದೆಯಲ್ಲ. ಮ್ಯಾಂಗೋ ಶೇಪಲ್ಲಿರುವಲ್ಲಿ ಲಕ್ಷ್ಮಿ ಡಿಸೈನ್ಸ್ ಹಾಕಿದ್ದಾರೆ ಸ್ಕ್ವೇರ್ ಟೈಪಲ್ಲಿ. ಎಲೆ ಶೇಪಲ್ಲೆಲ್ಲ white stone, central maroon stone ಹಾಕಿರೋದ್ರಿಂದ ತುಂಬ ಮುದ್ದಾಗಿ ಕಾಣ್ತಾ ಇದ್ದಾವೆ. ಇಯರಿಂಗ್ಸ್ ನೋಡಿ, ಇಯರಿಂಗ್ಸ್ ಬಂದ್ಬಿಟ್ಟು ಪುಷಪ್ ಟೈಪ್ ಇದೆ ನೋಡಿ, ಥ್ರೆಡ್ ಟೈಪೆಲ್ಲ. ಕೆಳಗಡೆ ಎಲ್ಲ ಕ್ರೀಮಿಶ್ ಪರ್ಲ್ ಹಾಕಿರೋದು ತುಂಬ ಚೆನ್ನಾಗಿ ಕಾಣ್ತಾ ಇದೆ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ನೋಡಿ friends two thousand with free shipping ಕೂಡ ಇರುತ್ತೆ, ವಿತ್ ಇಯರಿಂಗ್ಸ್ ಕೂಡ ಇರುತ್ತೆ ನೋಡಿ ಫ್ರೆಂಡ್ಸ್. ತೋರಿಸ್ತಾ ಇದ್ದೀವಿ ಎಷ್ಟು ಅದ್ಭುತವಾಗಿದೆ ನೋಡಿ, ಸಖತ್ತಾಗಿದೆ ಅಂತಲೇ ಹೇಳ್ತಾರೆ, ತುಂಬ ಮುದ್ದಾಗಿದೆ ಅಂತಲೇ ಹೇಳ್ತಾ ಇದ್ದೀನಿ ನೋಡಿ. ಇಯರಿಂಗ್ಸ್ ಅಂತೂ ತುಂಬ ಕ್ಯೂಟಾಗಿ ಕಾಣ್ತಾಯಿದೆ. ಇದೊಂದಿದ್ದರೆ ಸಾಕು ಫಂಕ್ಷನಲ್ಲಿ, ಮತ್ತು ಅದ್ರ ಜೊತೆ ಯಾವುದು ಹಾಕ್ಕೊಳ್ಳೇಬಾರ್ದು ಆ ಥರ ಇದೆ ನೋಡಿ. ಡಿಸೈನ್ಸ್ ಅಂತೂ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ತಾ ಇದ್ದೀನಿ.
ನೆಕ್ಸ್ಟ್ ಬಂದ್ಬಿಟ್ಟು ನೋಡಿ, ಪ್ರೀಮಿಯಂ ಗೋಲ್ಡ್ ಇರುವಂಥದ್ದು ಕೆಂಪು ಜ್ಯುವೆಲರಿಯಲ್ಲಿ ನಾನು ಪೆಂಡೆಂಟ್ನ ತೋರಿಸ್ತಾ ಇದ್ದೀನಿ. ಹಿಂದ್ಗಡೆ ಹುಕ್ ನೋಡಿ, ಟೂ ಇನ್ ಒನ್ ಅಂತಾರಲ್ಲ, ಆ ಥರ ಹುಕ್ಕಿದೆ ನೋಡಿ ಫ್ರೆಂಡ್ಸ್. ನೀವು ಪರ್ಲ್ಸ್ಗೆ ಯೂಸ್ ಮಾಡ್ಕೋಬೋದು, ಸಿಂಗಲ್ ಚೈನ್ಗೆ ಯೂಸ್ ಮಾಡ್ಕೋಬೋದು, ಡಬಲ್ ಚೈನ್ಗೆ, ಡಬಲ್ ಪರ್ಲ್ ಚೈನ್ಗೆ ಕೂಡ ಯೂಸ್ ಮಾಡ್ಕೋಬೋದು. ಇದು ವಾರಂಟಿ ಬಂದ್ಬಿಟ್ಟು ಫೈವ್ ಇಯರ್ಸ್ ವಾರಂಟಿ ಇದೆ ನೋಡಿ ಫ್ರೆಂಡ್ಸ್. ಇದು ಗೋಲ್ಡ್, ರಿಯಲ್ ಗೋಲ್ಡ್ ಯಾವುದು, ಕೆಂಪು ಜ್ಯುವೆಲರಿ ಗೋಲ್ಡ್ ಯಾವುದು ಅಂತ ನಿಮ್ಗೆ ಗೊತ್ತಾಗಲ್ಲ ನೋಡಿ, ಆ ಥರ ಇದೆ ಇದು. ಇದು ಕಡಿಮೆ ರೇಟಲ್ಲಿ ಸಿಗ್ತಾ ಇದೆ ನೋಡಿ ಫ್ರೆಂಡ್ಸ್. ನಿಮ್ಗೆ ಅಮೌಂಟ್ ಬಂದ್ಬಿಟ್ಟು ಫೈವ್ ಫಿಫ್ಟಿ ರುಪೀಸ್ ಸಿಗ್ತಾ ಇದೆ ನೋಡಿ. ವಿತ್ ಫ್ರೀ ಶಿಪ್ಪಿಂಗ್ ಕೂಡ ಇರುತ್ತೆ ನೋಡಿ. ಸೆಂಟ್ರಲ್ ಮೆರೂನ್ ಸ್ಟೋನ್ ಹಾಕಿರೋದ್ರಿಂದ ತುಂಬ ಅದ್ಭುತವಾಗಿ ಕಾಣ್ತಾ ಇದೆ. ಕೆಳಗಡೆ ಎಲ್ಲ ನೋಡಿ ಕ್ರೀಮಿಶ್ ಪರ್ಲ್ ಹಾಕಿದ್ದಾರೆ, ಎಷ್ಟು ಮುದ್ದಾಗಿ ಕಾಣ್ತಾ ಇದೆ ನೋಡಿ. ಕೆಂಪು ಜ್ಯುವೆಲರಿಗೆಲ್ಲ ಸ್ಟೋನ್ಗಳನ್ನು ಗೋಲ್ಡ್ಗೆ ಏನು ಯೂಸ್ ಮಾಡ್ತಾರಲ್ಲ, ಅದೇ ಥರನ ಚಿನ್ನಕ್ಕೆ ಯೂಸ್ ಮಾಡುವಂಥ ಸ್ಟೋನ್ನೇ ಕೆಂಪು ಜ್ಯುವೆಲರಿಗೆ ಯೂಸ್ ಮಾಡೋದು. ತುಂಬ ಮುದ್ದಾಗಿದೆ ಅಲ್ವಾ ಫ್ರೆಂಡ್ಸ್? ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದಾರೆ, ಕಾಂಟ್ಯಾಕ್ಟ್ ಮಾಡಿ ಬೇಗ ಬೇಗ, ಯಾಕಂದರೆ ರೀಸ್ಟಾಕ್ ಆಗ್ತದೆ. Thank you.